Tungabhadra ನದಿಯ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಅಸಡ್ಡೆಯೇ ಅನಾಹುತಕ್ಕೆ ಕಾರಣವಾಯಿತಾ? ಲಕ್ಷಾಂತರ ರೈತರ ಜೀವನಾಡಿ tungabhadra ಜಲಾಶಯ ಅಂದ್ರೆ ಟಿ ಬಿ ಡ್ಯಾಮ್, ನಾಲ್ಕು ಜಿಲ್ಲೆಗಳ ಜನರು ಇದನ್ನ ಬಳಸ್ತಾರೆ. ಆದರೆ ಅಧಿಕಾರಿಗಳ ಅಸಡ್ಡೆಯೇ ಈ ಅನಾಹುತಕ್ಕೆ ಕಾರಣ ಆಯ್ತಾ? ಟಿ ಬಿ ಡ್ಯಾಮ್ ಆಡಳಿತ ಮಂಡಳಿ ಅಧಿಕಾರಿಗಳ ಮೇಲೆ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಕಳೆದ ತಿಂಗಳಷ್ಟೇ ಕ್ರಸ್ಟ್ ಗೇಟ್ ದುರಸ್ತಿ ಮಾಡಿಸಿತ್ತು ಆಡಳಿತ ಮಂಡಳಿ, ಅಂದ್ರೆ tungabhadra dam ಆಡಳಿತ ಮಂಡಳಿ. ಅರವತ್ತೈದು ಕೋಟಿ ವೆಚ್ಚದಲ್ಲಿ ಕ್ರಸ್ಟ್ ಗೇಟ್ಗಳಿಗೆ ಸಿಮೆಂಟ್ ಫಿಲ್ಲಿಂಗ್ ಕೆಲಸ ಮಾಡಲಾಗಿತ್ತು. ಹೈದರಾಬಾದ್ ಮೂಲದ ರಾಘವೇಂದ್ರ ಕಂಪನಿಯಿಂದ ದುರಸ್ತಿ ಕೆಲಸ ಆಗಿತ್ತು. ಗೇಟ್ ಮೇಂಟೆನೆನ್ಸ್ ಗಮನಿಸದೆ ಕಾಮಗಾರಿ ನಡೆಸಿದ್ರ ಅನ್ನುವಂತಹ ಪ್ರಶ್ನೆ ಈಗ. ಕೋಟಿ ಕೋಟಿ ಹಣ ಕೇವಲ ನಿರ್ವಹಣೆಗೆಂದೇ ಅಧಿಕಾರಿಗಳು ಖರ್ಚು ಮಾಡಿದ್ದಾರೆ. ಇದೀಗ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿ ಗಂಭೀರವಾದಂತಹ ಒಂದು ಪ್ರಮಾದ ಮಾಡಿಬಿಟ್ಟಿದ್ದಾರೆ, ತಪ್ಪು ಮಾಡಿಬಿಟ್ಟಿದ್ದಾರೆ. ಅದರಲ್ಲೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಇದೇ ರೀತಿಯಾಗಿ ಅವ್ಯವಸ್ಥೆ ಆಗಿತ್ತು. ನೋಡಿ, ನೀವು ಬಾಕ್ಸಲ್ಲೇ ನೋಡ್ತಾ ಇದ್ದೀರಿ, ಹತ್ತೊಂಬತ್ತನೇ ಗೇಟ್ ಅದು. ಅಲ್ಲಿ ನೀರು ಯಾವ ಪ್ರಮಾಣದಲ್ಲಿ ಹರಿದು ಹೋಗ್ತಾ ಇದೆ ನೋಡಿ. ಉಳಿದಿದ್ದ ನೀರು ನೋಡ್ತಾ ಇದೆ, ಉಳಿದಿದ್ದ ಗೇಟ್ ನೋಡಿ ಸ್ವಲ್ಪ ಪ್ರಮಾಣದ ನೀರು. ಹತ್ತೊಂಬತ್ತನೇ ಗೇಟು ಜಾಸ್ತಿ ಹರಿದು ಹೋಗ್ತಾ ಇದೆ. ಅಂದ್ರೆ ಓವರ್ ಆಲ್ ಆಗಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಗೇಟ್ ಅದು. ಉಳಿದಿದ್ದ ಕಡೆ ಎಲ್ಲ ಗೇಟ್ ಇದಾವೆ ನೋಡಿ, ಅದು ನೊರೆ ತರ ಬರ್ತಾ ಇದೆ ಉಳಿದಿದ್ದ ಗೇಟಲ್ಲಿ. ಆದ್ರೆ ಇಲ್ಲಿ ಕಂಪ್ಲೀಟ್ ನೀರು ಹರಿದು ಹೋಗ್ತಾ ಇದೆ. ಎಲ್ಲ ಗೇಟ್ಗಳಲ್ಲಿ ಹರಿದು ಹೋಗುವಂಥ ನೀರನ್ನ ಹತ್ತು ನೂರು ಪಟ್ಟು ಅಂತ ಹೇಳ್ಬೋದು ನಾವು. ನೋಡಿ, ಒಂದೇ ಗೇಟಲ್ಲಿ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನೋಡಿ ನಿಮಗೆ. ನೋಡಿ ಯಾವ ಪ್ರಮಾಣದಲ್ಲಿ ಹತ್ತೊಂಬತ್ತನೇ ಗೇಟ್ ಮೂಲಕ ನೀರು ಹರಿದು ಹೋಗ್ತಾ ಇದೆ. ಈಗೇನಾದರೂ ಲಕ್ಷಕ್ಕಿಂತ ಹೆಚ್ಚಿಗೆ ಕ್ಯೂಸೆಕ್ಸ್ ನೀರು ಹರಿದು ಹೋಯ್ತು ಅಂತ ಹೇಳಿದ್ರೆ, ಇವರು ಬೇಗ ಅದನ್ನ ದುರಸ್ತಿ ಮಾಡದೇ ಇದ್ರೆ ಖಂಡಿತವಾಗ್ಲೂ ಒಂದು ಮೂವತ್ತು ಗ್ರಾಮಗಳು ಮುಳುಗಡೆ ಆಗಬಹುದು. ಲಕ್ಷಾಂತರ ಹೆಕ್ಟೇರ್ ಪ್ರದೇಶದ ಬೆಳೆಗಳು ಜಲಾವೃತ ಆಗಬಹುದು. ಕೊಪ್ಪಳ, ಬಳ್ಳಾರಿ, ವಿಜಯನಗರ, ರಾಯಚೂರು ನಾಲ್ಕು ಜಿಲ್ಲೆಗಳ ಜೀವನಾಡಿ tungabhadra ಜಲಾಶಯ. ಅಧಿಕಾರಿಗಳು ನೋಡಿ, ಕಳೆದ ತಿಂಗಳಷ್ಟೇ ಅರವತ್ತೈದು ಕೋಟಿ ವೆಚ್ಚ ರೀ ನಿರ್ವಹಣೆ ಮಾಡಲಿಕ್ಕೆ ಖರ್ಚಾಗಿದ್ದು. ನೋಡಿ, ಇದು ಹಳೆ ಡ್ಯಾಮ್, ಇದು ಐವತ್ತರಿಂದ ಅರವತ್ತು ವರ್ಷದ ಹಳೆ ಡ್ಯಾಮ್ ಇದು. ಆದರೆ ಅದನ್ನ ಅದು ಯಾವ ರೀತಿಯಾಗಿದೆ, ಸದ್ಯಕ್ಕೆ ಅದನ್ನ ಬಳಕೆ ಮಾಡಲಿಕ್ಕೆ ಯೋಗ್ಯವಾಗಿದೆಯಾ ಇಲ್ವಾ, ಗೇಟ್ಗಳ ಆ ಒಂದು ಕ್ವಾಲಿಟಿ ಇರ್ಬೋದು, ಅದರ ಜೊತೆಗೆ ಅಲ್ಲಿ ಪಿಲ್ಲರ್ಗಳಿರ್ಬೋದು, ಅವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಬೇಕಾಗಿತ್ತು ಕರೆಕ್ಟಾಗಿ. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿ ಇಲ್ಲಿ ಎದ್ದು ಕಾಣ್ತಾ ಇದೆ. ಹೈದರಾಬಾದ್ ಮೂಲದ ರಾಘವೇಂದ್ರ ಅನ್ನುವಂಥ ಒಂದು ಕಂಪನಿ ಅವ್ರಿಗೆ ಇದರ ಕೆಲಸವನ್ನ ಅಂದರೆ ಗುತ್ತಿಗೆಯನ್ನ ಕೊಡಲಾಗಿತ್ತು.
ಲಕ್ಷಾಂತರ ಸಂಖ್ಯೆಯಲ್ಲಿ, ಲಕ್ಷಾಂತರ ಕ್ಯೂಸೆಕ್ಸ್ನಲ್ಲಿ ನೀರು ಈಗ ಭಾರಿ ಪ್ರಮಾಣದಲ್ಲಿ ಹರಿದು ಹೋಗ್ತಾ ಇದೆ. ಜಲಾಶಯಗಳಲ್ಲಿ ಎಷ್ಟು ನೀರು ಸಂಗ್ರಹವಾಗುತ್ತೋ ಅಷ್ಟು ರೈತರಿಗೆ ಅನುಕೂಲ, ಕುಡಿಯೋಕೆ ಕುಡಿಯೋದಕ್ಕೆ ನೀರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅನುಕೂಲ ಆಗ್ತಾ ಇತ್ತು. ಇದೇ ಪ್ರಮಾಣದಲ್ಲಿ ಇನ್ನೊಂದು ಎರಡು ಮೂರು ದಿನ ಹಿಂಗೆ ನೀರು ಹರಿದು ಹೋಯಿತು ಅಂತಂದರೆ ಅಲ್ಲಿ ನೂರ ಮೂವತ್ತ್ಮೂರು ಟಿ ಎಮ್ ಸಿ ಸಂಗ್ರಹ ಅದು ಹೂಳು ತುಂಬಿಕೊಂಡಿದೆ. ನೂರು ಟಿ ಎಮ್ ಸಿ ಅಂತೆ, ನೂರು ಟಿ ಎಮ್ ಸಿಲಿ ಅರವತ್ತು ಅರವತ್ತೈದು ಟಿ ಎಮ್ ಸಿ ಹೋಯಿತು ಅಂತ ಹೇಳಿದ್ರೆ ಭವಿಷ್ಯಕ್ಕೆ ಬಹಳ ಅಪ.